ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ ನನಗೆ ಮೇಲ್ ಮಾಡಿದ್ರು. ಏನ್ ವಿಷಯಕ್ಕೆ ಅಂತಂದ್ರೆ, ಈಗ KCET ಮತ್ತು ನೀಟ್ದು ಆಪ್ಷನ್ ಎಂಟ್ರಿ ಕೌನ್ಸಿಲಿಂಗ್ ಈ ತರ ನಡೀತಾ ಇದೆ. ಸೊ ಅದರ ರಿಲೇಟೆಡ್ ಒಂದಿಷ್ಟು ಮಾಹಿತಿ ಕೊಡಿ ಅಂತ. ಅದಕ್ಕೆ ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮತ್ತು ಸಂಪೂರ್ಣ ಮಾಹಿತಿ ಇಲ್ಲ, ಕಾರಣ ಆ ಫೀಲ್ಡ್ ನಮ್ದಲ್ಲ, ನಿಮ್ಗೆ ಗೊತ್ತೇ ಇದೆ ನಮ್ಮ ಚಾನಲ್ ವಿಚಾರ. ಸೊ ಅದಕ್ಕೆ ಯಾರಾದ್ರೂ ಈಗ ತುಂಬಾ ಜನ ಪಾಪ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರೆ, ಅಟ್ಲೀಸ್ಟ್ ಒಂದು ರೈಟ್ ಗೈಡೆನ್ಸ್ ಸಿಗುವಂತ ಪ್ಲಾಟ್ಫಾರ್ಮ್ಗಳನ್ನ ಅದು ನಿಮ್ಗೆ ರೆಫರ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗಬಹುದು ಅಂತ ಒಂದಿಷ್ಟು ಮಾಹಿತಿಯನ್ನು ನೀಡಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಮೊದಲನೇದಾಗಿ KEA ಇಂದ ಏನೀಗ option entry, counselling, engineering, medical seats ಎಲ್ಲ ನಡೀತಾ ಇದೆ. ಸ್ಪೆಷಲಿ ನೀವೇನ್ ಮಾಡಿ ಅಂತಂದ್ರೆ, KEA ಅವ್ರದ್ದೇ ಅಧಿಕೃತವಾದಂತ ಟ್ವಿಟರ್ ಖಾತೆ ಅಂದ್ರೆ ಎಕ್ಸ್ ಖಾತೆ ಇದೆ. ಸೊ ಯಾರ ಮೊಬೈಲ್ ಅಲ್ಲಿ ಎಕ್ಸ್ ಖಾತೆ ಇದೆ, ಡೌನ್ಲೋಡ್ ಮಾಡ್ಕೊಂಡು ಲಾಗಿನ್ ಆಗಿ ಆ ಒಂದು ಫಾಲೋ ಅಪ್ ಮಾಡಿ. ಅಂದ್ರೆ ಅವರು ಡೇ ಟು ಡೇ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಹೆಂಗೆ ಅಂತ. ಯಾಕಂದ್ರೆ ಈಗ ಗ್ರಾಮೀಣ ಭಾಗದಲ್ಲಿರುವಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಕಷ್ಟವನ್ನು ನಾನು ನೋಡಿದ್ದೀನಿ. ಮೊನ್ನೆ ಅಷ್ಟೇ KEA ಆಫೀಸಿಗೆ ಹೋಗಿದ್ದೆ. ಆ ಸಮಯದಲ್ಲಿ ಪಾಪ ಪೋಷಕರನ್ನ ಕರ್ಕೊಂಡ್ಬಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿರುತ್ತೆ, ಕಚೇರಿ ಮುಂದೆ ಕುತ್ಕೊಂಡು ವೇಟ್ ಮಾಡುವಂಥದ್ದು ತುಂಬಾ ಪ್ರಸಂಗ ನಡೀತಿ. ಯಾಕಂತಂದ್ರೆ ಕೆಲವರೀಗ ಎಜುಕೇಟೆಡ್ಗಳು ಹಳ್ಳಿಯಲ್ಲಿ ಇರ್ತಾರೆ, ಅವರು ಸುಮ್ಮನೆ ಇದ್ರು ಇಲ್ದಂಗೆ ಇರ್ತಾರೆ. ಕೆಲವರು ಪಾಪ ಏನೋ ಒಂದಿಷ್ಟು ಸಹಾಯ ಅಂತ ಕೇಳಿದಾಗ ಹುಡುಗರಿಗೆ ಸರಿಯಾಗಿ ಗೈಡೆನ್ಸ್ ಮಾಡಲ್ಲ. ಬೆಂಗಳೂರಿಗೆ ಬಂದಿರ್ತಾರೆ ಪಾಪ, ಇಲ್ಲಿ ಏನೋ ಅವ್ರಿಗೆ ಗೊತ್ತೇ ಇರಲ್ಲ, ಸರಿಯಾದ ರೀತಿಯಂತ ಮಾರ್ಗದರ್ಶನ ಇಲ್ಲದೆ ಎಲ್ಲೆಲ್ಲೋ ಹಲ್ದಾಡುವಂತ ಪರಿಸ್ಥಿತಿ ಆಗುತ್ತೆ. ಸೊ ಅದಕ್ಕೆ ಪ್ರತಿಭಾನ್ವಂತರ ಇರ್ತಾರೆ, ಟ್ಯಾಲೆಂಟ್ ಇರ್ತಾರೆ, ಚೆನ್ನಾಗಿ ಓದಿ ರ್ಯಾಂಕ್ ಬಂದಿರುತ್ತೆ. ಅಡ್ಮಿಷನ್ ಪ್ರೊಸೀಜರ್ ಬಗ್ಗೆ ಸ್ವಲ್ಪ ತಿಳಿದವರವರಿಗೆ ತಿಳಿಸಿ. ಅಂಡ್ ಅದ್ರ ಜೊತೆ ಕೆಲವೊಂದು ಪ್ಲಾಟ್ಫಾರ್ಮ್ ನಾನು ಹೇಳಿದ್ನಲ್ಲ, KEA ಅಧಿಕೃತ ಎಕ್ಸ್ ಖಾತೆ, ಹಾಗೆ KEA ವಿಕಸನ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದನ್ನ ಸ್ವತಃ ಪ್ರಸನ್ನ ಕುಮಾರ್ ಸರ್ ಅದರಲ್ಲಿ KEA ನಿರ್ದೇಶಕರೇ ಕಂಪ್ಲೀಟ್ ಆದಂತ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಹುಡುಗರಿಗೆ. ಕಂಪ್ಲೀಟ್ ಆಗಿ ಅದನ್ನ ನೋಡ್ಕೊಳ್ಳಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಅದರ ಜೊತೆ ಎಜುಕೇರ್ ಕರ್ನಾಟಕ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಒಬ್ಬ ಕೆಮಿಸ್ಟ್ರಿ ಲೆಕ್ಚರರ್ ಅವರು ಮಾಡ್ಕೊಂಡು ನಡೆಸ್ತಾರೆ. ಆ ಚಾನಲ್ ಅನ್ನು ಕೂಡ ನೀವು ಕಂಪ್ಲೀಟ್ ಆಗಿ ನೋಡಿ, because ಅದರಲ್ಲಿ ಡೇ ಟು ಡೇ ಅಪ್ಡೇಟ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ. ಅಂದ್ರೆ ಈ KCET and NEET counselling related ಏನೇನು ಡೌಟ್ಸ್ ಇದೆ, ಎಲ್ಲಾ ಡೌಟ್ಸ್ ಅನ್ನು ಕೂಡ ಕ್ಲಿಯರ್ ಮಾಡ್ಕೊಡ್ತಾರೆ. ಸೊ ಅವ್ರದ್ದು ಪರ್ಸನಲ್ ನಂಬರ್ ಕೂಡ ಚಾನಲ್ ಅಲ್ಲಿ ಇದೆ, ಮೇಲ್ ಕೂಡ ಇದೆ, ಮೇಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. ಯಾಕೆ ಅಂತಂದ್ರೆ ಪಾಪ ಎಷ್ಟೋ ಜನಕ್ಕೆ ಸರಿಯಾದ ರೀತಿಯಾದಂತ ಗೈಡ್ ಮಾಡೋರು ಇರಲ್ಲ. ಕೆಲವರು ಇಂಜಿನಿಯರಿಂಗ್ ಸೀಟ್ ಬಗ್ಗೆ ಆಗಿರ್ಬೋದು, ಹೆಂಗ್ ಏನ್ ಆಯ್ಕೆ ಮಾಡ್ಕೊಳ್ಬೇಕು ಗೊತ್ತಿಲ್ಲದೆ ಏನೇನೋ ಮಾಡಿ ಪಾಪ ಕಷ್ಟಪಟ್ಟು ಆಮೇಲೆ ಸಮಸ್ಯೆ ಆಗಿ ಫೀಸ್ ಕಟ್ಟಕ್ಕಾಗದೆ ಏನೇನೆಲ್ಲ ಆಗಿದೆ. ನಾನು ಕೆಲವರು ನೋಡಿದ್ದೀನಿ. ಅದಕ್ಕೆ ಏನಿಲ್ಲ, ನಮ್ಮಲ್ಲಿರುವಂತ ನಾಲೆಜ್ನ ಒಂದಿಷ್ಟು ಹಂಚೋದಷ್ಟೇ ತಿಳಿದಿರುತ್ತೆ. ಪಾಪ ಈಗ ಊರಲ್ಲಿ ಹೆಂಗೆ ಅಂದ್ರೆ ಕೆಲವೊಂದಿಷ್ಟು ಜನ ಎಲ್ಲ ಗೊತ್ತಿರುತ್ತಂದ್ರೆ ಹೇಳಕ್ ಅವ್ರಿಗೆ ಏನೋ ಸೋಮಾರಿತನ. ಕೆಲವರು ಆಲ್ರೆಡಿ ಓದಿ ಮುಗಿಸ್ ಬಂದಿರ್ತಾರೆ, ಊರಲ್ಲಿ ಇರ್ತಾರೆ, ಪಾಪ ಪ್ರತಿಭಾನ್ವಿತರು ಇರ್ತಾರೆ. ಅಣ್ಣ ಈ ತರ ಮಾಡ್ಬೇಕು ಅನ್ಕೊಂಡಿದೀನಿ ಏನು ಅಂತಂದ್ರೆ ಹೇಳಕ್ ಅವ್ರಿಗೆ ಒಂಥರ ಏನಾಗುತ್ತೆ ಅಂತ ಗೊತ್ತಿಲ್ಲ, ಹೇಳಲ್ಲ ಅವರು. ಎಲ್ಲಿ ಮತ್ತೆ ಇವ್ನು ನಮ್ಗಿಂತ ಮುಂದುವರೆದು ಬಿಡ್ತಾನೆ ಅನ್ನೋ ಈ ಬುದ್ಧಿನೋ ಏನೋ ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ತಿಳಿದವರು ಅಂತವ್ರಿಗೆ ಗೈಡ್ ಮಾಡಿ. ನನ್ನ ಚಾನಲ್ ಕೂಡ ಕೆಲವರು ನೋಡ್ತಾ ಇರ್ತಾರೆ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್, ಅಂತವ್ರು ಸ್ವಲ್ಪ ಯಾರಿಗಾದ್ರೂ ಶೇರ್ ಮಾಡಿ. ಅಂದ್ರೆ ಯಾರಿಗೆ ಮಾಹಿತಿ ಬೇಕಿದೆ, ಈ ರೀತಿ ಒಂದು ಮೂರು ಪ್ಲಾಟ್ಫಾರ್ಮ್ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡಿದ್ರೆ ಅವ್ರಿಗೆ up to counselling, option entry, seat ತೆಗೆದುಕೊಳ್ಳೋವರೆಗೂ ಒಳ್ಳೆ ಗೈಡ್ ಸಿಗುತ್ತೆ. ಅದ್ರ ಜೊತೆ ಬೇರೆ ಬೇರೆ ಇನ್ನೂ ತುಂಬಾ ಚಾನಲ್ಸ್ ಇದೆ, ಪ್ಲಾಟ್ಫಾರ್ಮ್ಸ್ ಇದೆ, ಟೆಲಿಗ್ರಾಮ್ ಇದು ಪೇಜಸ್ಗಳು ಕೂಡ, ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಅಂತವನ್ನೆಲ್ಲ ಸ್ವಲ್ಪ ಅವಾಗವಾಗ ಅಪ್ಡೇಟ್ ಮಾಡ್ಕೊಳ್ತಾ ಇರಿ. Because ಈ ಒಂದು ಸೀಸನ್ ಇಂದ ಈಗ ಕೌನ್ಸಿಲಿಂಗ್ ಸೀಟ್ ತೆಗೆದುಕೊಳ್ಳೋದು ತುಂಬಾ ತಲೆ ತಿನ್ನೋ ಪ್ರೊಸೆಸ್ ಇದು. ಕೆಲವರು ಪಾಪ ಮೊನ್ನೆ ಅಲ್ಲಿ ಎ ಆಫೀಸ್ ಮುಂದೆ ನೋಡಿದೆ, ಎಷ್ಟು ಕಷ್ಟ ಆಗಿದೆ ಅಂದ್ರೆ ಪೋಷಕರಿಗೆ ಏನು ಗೊತ್ತಿರಲ್ಲ. ಹಳ್ಳಿಯಿಂದ ಹಳ್ಳಿ ಭಾಗದವ್ರು ಇರ್ತಾರೆ, ಮನೆಯಲ್ಲಿ ಅಣ್ಣಂದ್ರು ಸೀನಿಯರ್ಸ್ ಯಾರು ಇರಲ್ಲ ಕೆಲವರಿಗೆ. ಇನ್ ಸಂಬಂಧಿಕರು ಬಿಡಿ, ಅವರೆಲ್ಲ ಹೆಲ್ಪ್ ಮಾಡಲ್ಲ ಅವರು. ಮತ್ತೆ ಎಲ್ಲರೂ ಸೀಟ್ ಗೀಟ್ ತಗೊಂಡು ಇವನೇನು ಓದ ಏನಾರು ಆಗ್ಬಿಟ್ರೆ ಅಂತ ಅದಕ್ಕೆ ಪಾಪ ಅವ್ರು ಕಷ್ಟ ಪಡ್ತಾ ಇರ್ತಾರೆ. ಅಂತವ್ರಿಗೆ ಸರಿಯಾದ ಮಾರ್ಗದರ್ಶನ ಸಿಗುವಂಥದ್ದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಸ್ವತಃ ಪ್ರಸನ್ನ ಕುಮಾರ್ ಸರ್ ನೋಡಿ ಎಂತ ಕೆಲಸ ಮಾಡ್ತಾ ಇದಾರೆ ಅಂದ್ರೆ, ಕೆಇಎ ವಿಕಸನ ಅಂತ ಯೂಟ್ಯೂಬ್ ಚಾನಲ್ ಮೂಲಕ ಕಂಪ್ಲೀಟ್ ಆದಂತ ಏನೇನ್ ಹೆಂಗ್ ಸೀಟ್ಸ್ ಅಲಾಟ್ಮೆಂಟ್ ಮಾಡ್ತೀವಿ, ಏನು ಯಾವಾಗ ಕೌನ್ಸಿಲಿಂಗ್ ಆಪ್ಷನ್ ಎಲ್ಲ ಡೀಟೇಲ್ಸ್ ಕೊಡ್ತಾ ಇದಾರೆ. ತುಂಬಾ ವಂಡರ್ ಅನಿಸ್ತು ನನಗೆ. ನಿರ್ದೇಶಕರು ಈ ರೀತಿಯಾಗಿ ಪ್ರಾಧಿಕಾರವನ್ನ ನಡೆಸ್ಕೊಂಡು ಹೋಗ್ತಾ ಇರೋದು, ಅದ್ರ ಜೊತೆ ವಿದ್ಯಾರ್ಥಿಗಳಿಗೆ ಸ್ವತಃ ಮಾರ್ಗದರ್ಶನ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿದೆ. ಸೊ ಅದನ್ನು ಕೂಡ ಯಾರಾದ್ರೂ ವಿದ್ಯಾರ್ಥಿಗಳಿದ್ರೆ ಅವರಿಗೆ ಸಜೆಸ್ಟ್ ಮಾಡಿ. ಸೊ ಇಷ್ಟು ಮಾಹಿತಿ ಇದೆ. ಸೊ ಇದನ್ನ ನೀಡಬೇಕಾಗಿತ್ತು, ನೀಡಿದ್ದೀನಿ. ಧನ್ಯವಾದ.